ಒಂದು ಗೇಮ್ ಅಂತ ಬಂದಾಗ ಗೇಮಲ್ಲಿ ಅದರೇ ಆದ ತೂಕ ಇರಬೇಕು. ಸೊ ಅಂದಾಗ ಆ ಗೇಮ್ಗೆ ಒಂದು ವ್ಯಾಲ್ಯೂ ಇರುತ್ತೆ ಅಲ್ವಾ? ಸೊ ಇಲ್ಲಿ ನೀವು ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆ ಮಾಡಿದಿರ ಅಂದಮೇಲೆ ಸೂಕ್ತವಾದ ಗೇಮನ್ನು ಕೊಟ್ಟು ಅವ್ರನ್ನ ಕ್ಯಾಪ್ಟನ್ ಕ್ಯಾಪ್ಟನ್ ಟಾಸ್ಕ್ಗೆ ಆಯ್ಕೆ ಮಾಡಿರಿ, ಅಂದರೆ ಮುಂದಿನ ಒಂದು ಹಂತಕ್ಕೆ ಆಯ್ಕೆ ಮಾಡಿ. ಅದನ್ನ ಬಿಟ್ಟು ಸ್ಪರ್ಧಿಗಳ ಕೈಗೆ ಕೊಟ್ಟು ಸ್ಪರ್ಧಿಗಳು ಯಾರಿಗೆ ಡಿಸರ್ವ್ ಇದ್ದಾರೆ ಅಂತ ಹೇಳ್ಬಿಟ್ಟು ಅವರ ಒಂದು ಅಲ್ಲಿ ಫೋಟೋನ ಆಯ್ಕೆ ಮಾಡಿ ಅಲ್ಲಿ ಅವರು ಮುಂದೆ ಕಳ್ಸೋದ್ರೆ ಈ ಇಬ್ಬರು ಜನರು ಯಾಕೆ, ಅವ್ರು ಯಾಕೆ ಗೇಮ್ ಮಾಡಬೇಕು, ಅವ್ರು ಯಾಕೆ ಅವ್ರನ್ನ ಪ್ರೂವ್ ಮಾಡ್ಕೋಬೇಕು ಅಲ್ವಾ? ಸರಿ ಅನ್ಸುತ್ತಾ ಇದು? ನನಗಂತೂ ಹಂಡ್ರೆಡ್ ಪರ್ಸೆಂಟ್ ಸರಿ ಅನ್ಸಿಲ್ಲ ಈ ಒಂದು ಟಾಸ್ಕು. ಪಾಪ ಇಲ್ಲಿ ಧ್ರುವಂತು ರಾಶಿಕಾ ಅವರು ಅಷ್ಟು ಕಷ್ಟ ಕಷ್ಟಪಟ್ಟು ಗೇಮ್ ಮಾಡಿದ್ರು ಕೂಡ ಅವರು ಇಲ್ಲಿ ಡಿಸರ್ವ್ ಇಲ್ಲ ಅಂತ ಬಂತು ಅಲ್ವಾ? ಏನು ಉಪಯೋಗ ಡಿಸರ್ವ್ ಇಲ್ಲ ಅಂತಂದ್ರೆ? ಅಷ್ಟು ಚೆನ್ನಾಗಿ ಆಡಿ ಕೂಡ ನೀವು ಡಿಸರ್ವ್ ಇಲ್ಲ ಅಂತೀರ ಅಂತಂದ್ರೆ ಯಾವುದಕ್ಕೂ ಪ್ರಯೋಜನ ಇಲ್ದಂಗೆ ಆಗುತ್ತೆ ಇದು. ಸೊ ಏನಂತ ಟಾಸ್ಕ್ ಕೊಡ್ತಾ ಇದ್ರು ಬಿಗ್ ಬಾಸ್ ಅವರು, ಏನಂತ ಆಟ ಆಡ್ಸ್ತಿದ್ರು ದೇವರೇ ಬಲ್ಲಪ್ಪ. ನನಗಂತೂ ಈ ಸೀಸನ್ ಅಲ್ಲಿ ಏನು ಒಂಚೂರು ಚೆನ್ನಾಗಿ ಅನಿಸ್ತಾ ಇಲ್ಲಪ್ಪ ಹೇಳ್ಬೇಕಂದ್ರೆ, ಹಾನೆಸ್ಟ್ ಆಗಿ ಹೇಳ್ತಾ ಇದೀನಿ, ನನ್ನ ಒಂದು ಅಭಿಪ್ರಾಯ ಇದು. ಹಾಗೆ ಇದರಲ್ಲಿ ಪ್ರೋಮೋ ತೋರಿಸೋದಾಗಿರ್ಬೋದು, ಮತ್ತೊಂದಾಗಿರ್ಬೋದು, ಮೇನ್ ಮೇನಾಗಿ ಇಬ್ರು ಮೂರು ಜನ ಬಿಟ್ಟರೆ ಯಾರನ್ನು ತೋರಿಸ್ತಾನೆ ಇಲ್ಲ, ಅದೊಂಥರ ಬೇಜಾರಾಗ್ಬಿಟ್ಟಿದೆ. ಸೊ ಯಾಕೆ ಈ ರೀತಿ ಮಾಡ್ತಾ ಇದಾರೋ ಅಂತ ನನಗೆ ಗೊತ್ತಿಲ್ಲ. ಇಷ್ಟು ಸೀಸನ್ಗಳಲ್ಲಿ ಆದಿದ್ದು ಬೇರೆ, ಈ ಒಂದು ಸೀಸನ್ ಆಗಿದ್ದು ಬೇರೆ. ಇದು ಎಕ್ಸೆಪ್ಟ್ the unexpected ಅಂತ ಹೇಳಿ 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 ಇದನ್ನ ಎಲ್ಲಿ ತ ಹಾಕ್ತಾರೆ ಅಂದ್ರೆ ಪೂರಾ ಕೆಳಗಡೆ ಹಾಕ್ಬಿಟ್ಟಿದ್ದಾರೆ ಈ ಒಂದು ಬಿಗ್ ಬಾಸ್ ಶೋನ ಅಂತ ನಾನು ಹೇಳ್ತೀನಿ. ಸೊ ಇದರಲ್ಲಿ ಏನಾಗ್ತದೆ ಅಂತ ಗೊತ್ತಿಲ್ಲ. ಸೊ ವಾರದ ಕತೆ ಕಿಚನ್ ಜೊತೆಯಲ್ಲಿ ಕೂಡ ಅದೇ ಆಗ್ತಾ ಇರೋದು, ತುಂಬಾ ಜನ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ಇದನ್ನ ಬಿಡೋಣ, ಇವಾಗ ನಾನು ಪ್ರೋಮೋದ ಕಡೆ ಬರೋಣ. ಪ್ರೋಮೋದಲ್ಲಿ ಏನಿದೆಯಪ್ಪ ಅಂತಂದ್ರೆ ಕ್ಯಾಪ್ಟನ್ಸಿ ಟಾಸ್ಕ್ ಆಗಿ ಆಯ್ಕೆ ಆದಂತ ಮೂರು ಜನ ಅಂದ್ರೆ ನಾಲ್ಕು ಜನ ನೇರವಾಗಿ ಒಂದು ಆಯ್ಕೆ ಆದರು aishwini Gouda ಅವರು. ಮತ್ತೆ ಇಲ್ಲಿ ಟಾಸ್ಕ್ ಅನ್ನ ಗೆದ್ಬಿಟ್ಟು ರೆಡ್ ತಂಡ ಎರಡು ಟಾಸ್ಕ್ ಅನ್ನ ಗೆದ್ದು ಇಬ್ಬರು ಆಯ್ಕೆ ಆಗಿದ್ರು, ಧ್ರುವಂತು ಅಭಿ. ಬ್ಲೂ ತಂಡ ಒಂದು ಟಾಸ್ಕ್ ಅನ್ನ ಗೆದ್ದು ಒಬ್ರು ಆಯ್ಕೆ ಆಗಿದ್ರು, ಅದು ರಾಶಿಕಾ ಅವರು. ಸೊ ರಾಶಿಕಾ, ಅಭಿ, ಧ್ರುವಂತ್ ಈ ಮೂರು ಜನಗಳ ಮಧ್ಯೆ ಒಂದು ಟಾಸ್ಕ್ ಇರುತ್ತೆ. ಟಾಸ್ಕ್ ಇದು ಏನು ಏನ್ ಟಾಸ್ಕ್ ಇಟ್ಟರು ದೇವರಾಣೆ ನನಗಂತೂ ಗೊತ್ತಲ್ಲ, ಅರ್ಥನೂ ಆಗ್ಲಿಲ್ಲ ಇದು. ಇಲ್ಲಿ ಸ್ಪರ್ಧಿಗಳು ಫೋಟೋಗಳನ್ನ ಹಿಡಿದು ಆಯ್ಕೆ ಮಾಡ್ಬೇಕಂದ್ರೆ ಯಾರು ಇಲ್ಲಿ ಬಿಗ್ ಬಾ ಅಂದ್ರೆ ಕ್ಯಾಪ್ಟನ್ ಟಾಸ್ಕ್ ಯಾರು ಅವರು ಅಂತ. ಸೊ ಇಲ್ಲಿ ಎಲ್ಲರೂ ಆಯ್ಕೆ ಮಾಡಿದ್ದು ಅಭಿ ಅವ್ರನ್ನ. ಸೊ ಮಿಕ್ಕ ಇಬ್ರು ಅರ್ಹರಿಲ್ವಾ, ಅವ್ರಿಗೆ ಯೋಗ್ಯತೆನೇ ಇಲ್ವಾ? ಬಿಗ್ ಬಾಸ್ ಅವರು ಏನ್ ಮಾಡ್ತಾ ಇದ್ದೀರಾ ನೀವು? ಅವ್ರ ನಡುವೆ ಒಂದು ಟಾಸ್ಕ್ ಅನ್ನ ಕೊಡಿ, ಅದ್ರಲ್ಲಿ ಯಾರು ಗೆಲ್ತಾರೆ ಅವ್ರನ್ನ ಅಶ್ವಿನಿ ಅವ್ರ ಜೊತೆ ಟಾಸ್ಕ್ ಹಾಕಿ ಬಿಡಿ. ಅದ್ಬಿಟ್ಟು ನೀವು ಫೋಟೋ ಹಾಕ್ಬಿಟ್ಟು ನೀವು ಒಂದು ಓಟ್ ಹಾಕ್ಬಿಟ್ಟು ನೀವು ಸ್ಪರ್ಧೆಗಳು ಯಾರು ಜಾಸ್ತಿ ಓಟ್ ಬರುತ್ತೋ ಅವರು ಅಶ್ವಿನಿ ಅವ್ರ ಜೊತೆ ಟಾಸ್ಕ್ ಹಾಕಿ ಹೋಗೋದಂದ್ರೆ ಇದೇನೇನು ಲೆಕ್ಕ? ಪಾಪ ಅಷ್ಟು ಕಷ್ಟಪಟ್ಟು ಇಬ್ರು ಆಡಿ ಕೂಡ ವೇಸ್ಟ್ ಆಗುತ್ತಲ್ವಾ? ಸೊ ಸ್ವಲ್ಪ ತಲೆಯಲ್ಲಿ ಜ್ಞಾನ ಇರಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ lucky raam ಯೂಟ್ಯೂಬ್ ಚಾನಲ್, ನಾನು ರಾಮ್. ನೇರವಾಗಿ ವಿಷಯಕ್ಕೆ ಬರ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ ಹೊಸಬರಾಗಿದ್ದರೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ ಆಲ್ ಅಂತ ಒತ್ತಿ, ನೀವು ಆಲ್ ಅಂತ ಒತ್ತೋದು ನಾನು ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರುತ್ತೆ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಈ ಟಾಸ್ಕ್ ಅಲ್ಲಿ ಬಂದದ್ದು ಅಭಿ ಅವ್ರನ್ನ ಆಯ್ಕೆ ಮಾಡ್ತಾರೆ. ಸೊ ಇದೇ ನನಗಂತೂ ಫೇರ್ ಅನಿಸಿಲ್ಲ, ಅನ್ಫೇರ್ ಅಂತ ಅನ್ಸ್ ಅನ್ಸ್ಬಿಡ್ತು, ನಂಗಂತೂ ಇಷ್ಟ ಆಗಲಿಲ್ಲ ಒಂದು ಟಾಸ್ಕು. ಹೋಗ್ಲಿ ಬಿಡಿ. ಇಲ್ಲಿ ಅಭಿ ಅವರು ಸೆಲೆಕ್ಟ್ ಆದ್ರು. ಅಭಿ ಅವರು ನೇರವಾಗಿ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆ ಆಗ್ತಾರೆ ಅಂದ್ರೆ ಅಶ್ವಿನಿ ಅವ್ರ ಜೊತೆ ಆಡಕ್ಕೆ. ಅಶ್ವಿನಿ ಅವರು ಯಾಕೆ ನೇರವಾಗಿ ಆಯ್ಕೆ ಆದ್ರು ಅಂತ ನನಗಂತೂ ಗೊತ್ತಾಗಲಿಲ್ಲ. ಸೊ ಅದೇನೋ ಆಗ್ಲಿ, ಅವರು ಕ್ಯಾಪ್ಟನ್ ಆಗಿದ್ರು ಅಂತ ಅನ್ಸುತ್ತೆ ಒಂದು ಟೀಮ್ಗೆ, ಹಂಗಾಗಿ ಅವ್ರು ನೇರವಾಗಿ ಆಯ್ಕೆ ಆದ್ರು ಅಂತ ಅನ್ಸುತ್ತೆ. gilli ಇದ್ರು ಕೂಡ ಗಿಲ್ಲಿನೂ ಆಯ್ಕೆ ಆಗ್ತದೆ, ಅದ್ರಲ್ಲಿ ಬಿಡಿ, ಅದು ಮಾತಾಡೋದು ಬಿಡಿ. ಟಾಸ್ಕ್ ಅಂತ ಬಂದಾಗ ಸ್ವಲ್ಪ ಚೆನ್ನಾಗಿರುವಂಥ ಟಾಸ್ಕನ್ನು ಕೊಟ್ಟು ಒಂದು ಕ್ಯಾಪ್ಟನ್ಸಿಗೆ ಇರುವಂಥ ಒಂದು ಮರ್ಯಾದೆನ ಉಳಿಸಿ ಅಂತ ಕೇಳ್ಕೊತೀನಿ ಬಿಗ್ ಬಾಸ್ ಅವ್ರ ಕಡೆ. ಸೊ ಇಲ್ಲಿ ಆದ್ಮೇಲೆ ಇಲ್ಲಿ ಏನು ಕೊಟ್ಟಿದಾರಪ್ಪ ಅಂದ್ರೆ ಪ್ರೋಮೋದಲ್ಲಿ ಹನ್ನೆರಡು ನಿಮಿಷದ ಹತ್ತಿರ ಅಂದ್ರೆ ಸಮೀಪದಲ್ಲಿ ಯಾರಾದ್ರೂ ಎದ್ದು ಗಂಟೆ ಬಾರಿಸ್ತಾರೋ ಅವರು ಈ ವಾರದ ಕ್ಯಾಪ್ಟನ್ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಈಗ ಒಂದ್ ಕಡೆ ಬಾಕ್ಸ್ ಅಲ್ಲಿ ಅಶ್ವಿನಿ ಕುಂತಾರೆ, ಇನ್ನೊಂದ್ ಕಡೆ ಬಾಕ್ಸ್ ಅಲ್ಲಿ ಅಂದ್ರೆ ಒಬ್ಬರೇ ಕುಂತಿರೋದು, ಒಂದೇ ಬಾಕ್ಸ್ ಇರೋದು, ಅಲ್ಲಿ ಟೈಮ್ ಟೈಮ್ ಇದೆ. ಸೊ ಇಲ್ಲಿ ಅಭಿ ಅವರು ಇದ್ದಾರೆ, ಇಲ್ಲಿ aishwini Gouda ಅವರು ಇದ್ದಾರೆ. ಸೊ ಇಲ್ಲಿ ಏನಾಗ್ತದೆ ಅಂದ್ರೆ ಅಶ್ವಿನಿ ಅವರ ಗೌಡ ಮತ್ತೆ ಅಭಿ ಅವರ ನಡುವೆ ಒಂದು ಟಾಸ್ಕ್ ಇರುತ್ತೆ. ಟಾಸ್ಕ್ ಅಲ್ಲಿ ಹನ್ನೆರಡು ನಿಮಿಷದ ಅಂತರದಲ್ಲಿ ಯಾರಾದ್ರೂ ಆ ಸಮೀಪ ಹೋಗಿ ಯಾರಾದ್ರೂ ಗಂಟೆ ಬರ್ತಾರೋ ಅವರು ಟಾಸ್ಕ್ ಅಲ್ಲಿ ವಿನ್ ವಿನ್ ಆದಂತೆ ಅವರು ಕ್ಯಾಪ್ಟನ್ ಆಗ್ತಾರೆ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಆ ಆ ವ್ಯಕ್ತಿಯನ್ನ ಹನ್ನೆರಡು ನಿಮಿಷಗಳವರೆಗೆ ಮಾತಾಡ್ಸ್ಬೇಕು ಎಲ್ಲರೂ ಕೂಡ. ಅಲ್ಲಿ ಅವರನ್ನ ಮೈಂಡ್ ಡೈವರ್ಟ್ ಮಾಡಬೇಕು. ಅವರು ಹನ್ನೆರಡು ನಿಮಿಷದ ಒಳಗಡೆ ಗಂಟೆ ಬಾರ್ತಿರುತ್ತೆ, ಅಲ್ಲಿ ಮಾಡಬೇಕು. ಸೊ ಇಲ್ಲಿ ಅಭಿ ಅವರು ಕೂತ್ಕೊಂಡಿದ್ದಾರೆ. ಅಭಿ ಅವರು ಕೂತ್ಕೊಂಡಾಗ ಇಲ್ಲಿ ರಕ್ಷಿತಾ ಅವರು ಬಂದು ಮಾತಾಡ್ತಾ ಇದ್ದಾರೆ, ಅಂದ್ರೆ ಮೈಂಡ್ ಡೈವರ್ಟ್ ಮಾಡೋಕೆ ಟ್ರೈ ಮಾಡ್ತಾ ಇದ್ದಾರೆ. ಸೊ ಇಲ್ಲೂ ಕೂಡ ಒಂದು ಸಖತ್ತಾಗಿತ್ತು ಅಂತ ಹೇಳ್ಬೋದು ಒಂದು ಟಾಸ್ಕು. ಆಮೇಲೆ ಜಾನಿ ಅವರು ಕೂಡ ಇಲ್ಲಿ ಅಭಿ ಅವರನ್ನ ಮೈಂಡ್ ಡೈವರ್ಟ್ ಮಾಡೋಕೆ ಬಂದಿದ್ದಾರೆ ಅಂತ ಹೇಳ್ಬೋದು. ಈ ಕಡೆ ಬಂದ್ಬಿಟ್ಟು kavya ಅವರು ಬರ್ತಾರೆ. kavya ಅವರು ಬಂದ್ಬಿಟ್ಟು ನಮ್ಮ ಅಶ್ವಿನಿ ಅವರನ್ನ ಮೈಂಡ್ ಡೈವರ್ಟ್ ಮಾಡೋಕೆ ಮಾಡ್ತಾರೆ. ಸೊ ಇಲ್ಲಿ ಪ್ರತಿಯೊಬ್ಬರು ಬಂದಿದ್ದಾರೆ ಅಂತ ಅನ್ಸುತ್ತೆ. ಬಟ್ ಇಲ್ಲಿ ಮೇನ್ ತೋರಿಸಿದ್ರು ಈ ಕಡೆ ಅಭಿ ಅವರ ಜೊತೆ ಆ ರಾಶಿಕಾ ಸಾರಿ ರಕ್ಷಿತಾ ಮತ್ತೆ ಜಾನ್ವಿ ಅವರು ಬಂದಿದ್ದಾರೆ ಸರ್. ಈ ಕಡೆ ಅಶ್ವಿನಿ ಅವ್ರ ಜೊತೆ kavya ಅವರು ಬಂದಿದ್ದಾರೆ. ಸೊ kavya ಅವರು ಬಂದು ಕೂಡ ಮೈಂಡ್ ಡೈವರ್ಟ್ ಮಾಡ್ತಾರೆ. ಇನ್ನು ನೆಕ್ಸ್ಟ್ ನಮ್ಮ ಹುಲಿ ಅಂತಂದ್ರೆ ಅದು ಗೊತ್ತಿರೋದಲ್ಲ, ಅಲ್ಲಿ ಅಶ್ವಿನಿ ಅಂದ್ರೆ gilli ಇರಲೇಬೇಕು. ಅಶ್ವಿನಿ gilli ಅಂತ ಬಂದಾಗ ಅದು ಈ ರೀತಿ ಇರುತ್ತೆ ಅಂತ ಎಲ್ಲರಿಗೂ ಗೊತ್ತಿರುವಂತ ವಿಷಯ. ಸೊ ಅದೇ ರೀತಿ ಆಗಿರೋದಿಲ್ಲಿ ಅಶ್ವಿನಿ ಅವರ ಜೊತೆ ಮಾತುಕತೆಗೆ ಕುಂತಾಗ ನಮ್ಮ gilli ಅವರು ಸೋಲುವಂತ ಚಾನ್ಸ್ ಇಲ್ಲ. ಸೊ ಮಾತಂತ ಬಂದಾಗ ಆ ಗಿಲ್ಲಿನ ಸೋಲ್ಸಕ್ಕೆ ಯಾರಂದ್ರೆ ಆಗೋಲ್ಲ. ಸೊ ಕಲರ್ಸ್ ಅವರು ಕೂಡ ಅದನ್ನೇ ಕ್ಯಾಪ್ಷನ್ ಹಾಕಿ ಬಿಟ್ಟಿದ್ದಾರೆ, ಆ ಗಿಲ್ಲಿನ ಮಾತಿಂದ ಸೋಲ್ಸಕ್ಕಾಗುತ್ತಾ ಅಂತ. ಸೊ ಖಂಡಿತವಾಗ್ಲೂ ಸೋಲ್ಸಕ್ಕಾಗಲ್ಲ. ಏನ್ ಸಖತ್ತಾಗಿ ಮಾತಾಡಿದ ಗುರು ಅಂತಂದ್ರೆ gilli, ಆ ನಿಮ್ಗೆ ಅಶ್ವಿನಿ ಅಶ್ವಿನಿ ಅಂತಾನೆ ಕರಿಬೇಕಾ, ಅಶ್ವಿನಿ ಅವರೇ ಅಂತ ಕರಿಬೇಕಾ ಕರಿಬೇಕಾ ಅಶ್ವಿನಿ ಅಂತ ಕರೆದಾಗಲ್ವಾ, ಅಶ್ವಿನಿ ಮೇಡಮ್ ಅವರೇ ಅಂತ ಕರಿತೇನೆ ಅಂತ ಹೇಳ್ತಿದ್ದಾರೆ. ನಿಮಗೆ ಮುಂದೆ ಏ ಏ ಇದ್ದು ಅಶ್ವಿನಿ ಅಂತಂದ್ರೆ ಏ ಅಶ್ವಿನಿ ಮೇಡಮ್ ಅವರೇ ಅಂತಾನೆ ಕರಿತೀನಿ ಅಂತ ತುಂಬಾ ಚೆನ್ನಾಗಿ ಇಲ್ಲಿ ರೇಗಿಸ್ತಾ ರೇಗಿಸ್ತಾ ಮಾತಾಡ್ತಾರೆ. ಸೊ ಇವರು ಟಾಸ್ಕ್ ಇಲ್ಲದೆ ಇರುವಾಗ ಈ ರೀತಿ ಮಾತಾಡೋರು, ಇದೇ ರೀತಿ ಮಾತಾಡಿ ಟಾಸ್ಕ್ ಕೊಟ್ಟಾಗ ಬಿಡ್ತಾರಾ? ಕಾಲು ಎಳೆದು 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 ಅಶ್ವಿನಿ ಅವರಿಗೆ ಸಿಕ್ಕಾಪಟ್ಟೆ ಸುಟ್ಟೋಗಿ ಸುಟ್ಟೋಗಿರೋ ತರ ಆಗ್ತಿರ್ಬೇಕು. ತುಂಬಾ ಕೋಪ ಬರ್ತಾ ಇದೆ ಅಂತ ಅನ್ಸುತ್ತೆ ಅವ್ರ ಫೇಸ್ ನೋಡಿದ್ರೆ. ಸೊ ಸಖತ್ತಾಗಿ ಟಾಂಗ್ ಕೊಡ್ತಾರೆ ಅಂತ ಹೇಳ್ಬೋದು gilli ಅವ್ರು ಇಲ್ಲಿ. ಅವ್ರನ್ನ ಮಾತಿಂದ ಖಂಡಿತವಾಗ್ಲೂ ಸೋಲ್ಸಕ್ಕಾಗಲ್ಲ. ಸೊ ನೀವು ಮನೆಯಿಂದ ಆಚೆ ಹೋಗ್ತಾ ಹೋಗ್ತಾ ಇದ್ದೀರ ಅಂತ ಹೇಳ್ತಾರಲ್ಲ, ಹೋಗ್ಬೇಕಾಗಿತ್ತು, ನಿಮ್ಮನ್ನ ಯಾರಾದ್ರೂ ಹಿಡ್ಕೊಂಡಿದ್ರ ಅಂತ ಕೇಳೋದಾಗಿರ್ಬೋದು. ಟಾಂಗ್ ಕೊಟ್ಟು ಒಟ್ಟು ಆ ಗೇಮಿಂದ ಮೈಂಡ್ ಮೈಂಡ್ ಡೈವರ್ಟ್ ಮಾಡೋದ್ರಲ್ಲಿ gilli ಸಕ್ಸಸ್ ಆಗ್ತಾನೆ ಅಂತ ನಂಗೆ ಅನ್ಸುತ್ತೆ. ಸೊ ಇಲ್ಲಿ ಒಂದ್ ಕಡೆ ಮಾತಾಡಿದಾರೆ ಕೂಡ ಇಲ್ಲಿ ಅಶ್ವಿನಿ ಅವರು. ಸೊ ನಿನ್ನಂತವ್ರನ್ನ ಸುಮಾರು ಸುಮಾರು ಜನ ನೋಡಿದಂತ ಇಲ್ಲಿ ಅವ್ರ ಅಶ್ವಿನಿ ಅವ್ರು gilli ಹೇಳಿದಾಗ ನನ್ನಂತವ್ರನ್ನ ಸುಮಾರು ಜನ ನೋಡಿರ್ಬೋದು, ಬಟ್ ನನ್ನ ನೋಡಿಲ್ಲ ಅಂತ gilli ಅವರು ಸಖತ್ತಾಗಿ ಟಾಂಗ್ ಕೊಟ್ಟರು ಅಂತ ಹೇಳ್ಬೋದು. ಸೊ ಇದು ಇದು ಬೇಕಾಗಿರೋದು. ಇಲ್ಲಿ ಏನಾಗ್ತದೆ ಅಂತಂದ್ರೆ gilli ಬಿಟ್ರೆ ಅಶ್ವಿನಿ, ಅಶ್ವಿನಿ ಬಿಟ್ರೆ gilli, ಇದೇ ಆಗ್ತಾ ಇರೋದು. ಅಶ್ವಿನಿಗೆ gilli ಟಕ್ಕರ್ ಕೊಡೋದು, ಗಿಲ್ಲಿಗೆ ಅಶ್ವಿನಿ ಟಕ್ಕರ್ ಕೊಡೋದು ತುಂಬಾ ಸಖತ್ತಾಗಿ ನಡೀತಾ ಇದೆ. ಬಟ್ ಇಲ್ಲಿ ಟಾಸ್ಕ್ ಅಂತ ಬಂದಾಗ ಕೂಡ ಸ್ವಲ್ಪ ಚೆನ್ನಾಗಿರೋ ಟಾಸ್ಕ್ ಅನ್ನ ಕೊಡಿ ಅಂತ ಹೇಳ್ತೇನೆ ಕ್ಯಾಪ್ಟನ್ಸಿ ಬಂದಾಗ. ಸೊ ಇಲ್ಲಿ ಎರಡನೇ ಧನು ಅವರ ಕ್ಯಾಪ್ಟನ್ಸಿಯಲ್ಲೂ ಇದೇ ರೀತಿ ಆಗಿತ್ತು ಅಂತ ಅನ್ಕೋತೀನಿ. ಅಲ್ಲಿ ಕೂಡ ಇಲ್ಲಿ ಓಟ್ ಪ್ರಕಾರ ಆಗಿತ್ತು. ಇಬ್ರು ಮಲ್ಲಮ್ಮ ಮತ್ತೆ gilli ಬಿಟ್ರೆ ಎಲ್ಲರೂ ಕೂಡ ಧನು ಅವರಿಗೆ ಓಟ್ ಹಾಕಿದ್ರು ಕ್ಯಾಪ್ಟನ್ ಟಾಸ್ಕ್ ಅಲ್ಲಿ. ಸೊ ಅದು ಯಾಕಂದ್ರೆ ಒಂದೊಂದು ಬಾರಿ ಕ್ಯಾಪ್ಟನ್ ಆಗಿದ್ರು ಅಂತ ಅದಾಯ್ತು. ಸೊ ಸೆಕೆಂಡ್ ಬಾರಿ ಇಲ್ಲಿ ಇದು ಕೂಡ ಅದಾಗಿದೆ. ಇಲ್ಲಿ ಫೋಟೋನ ಇಟ್ಬಿಟ್ಟು ಯಾರ ಫೋಟೋ ಜಾಸ್ತಿ ಜನ ಅಂದ್ರೆ ಸ್ಪರ್ಧೆ ಆಯ್ಕೆ ಮಾಡ್ತಾರೆ ಅವರು ಅಶ್ವಿನಿ ಅವರ ಮೇಡಮ್ ಜೊತೆ ಇಲ್ಲಿ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಟ ಆಡ್ಬೇಕು ಅಂತ ಬಂದಿತ್ತು. ಅದು ಏನು ಅಂತ ನಂಗೆ ಗೊತ್ತಾಗ್ತಾ ಇಲ್ಲ. ಬಟ್ ಇಲ್ಲಿ ನಾನು ಹೇಳ್ದಲ್ಲ, gilli ಸಖತ್ತಾಗಿ ಇಲ್ಲಿ ಮೈಂಡ್ ಡೈವರ್ಟ್ ಮಾಡಿದ ಅಂತ ನನ್ಗನ್ನಿಸ್ತು. ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ ಇಲ್ಲಿ ಗಂಟೆ ಬಾರಿಸಿರೋದು ನಮ್ಮ ಅಭಿ ಅವ್ರು ಕಾಣಿಸ್ತಾ ಇದೆ. ಸೊ ಇಲ್ಲಿ ಗಂಟೆ ಬಾರಿಸಿದವರು ಕ್ಯಾಪ್ಟನ್ ಆಗ್ತಾರೆ ಅಂದ್ರೆ ಈ ಟಾಸ್ಕ್ ಗೆದ್ದು ಕ್ಯಾಪ್ಟನ್ಸಿ ಆಗ್ತಾರೆ ಅಂತ ಹೇಳಿದ್ರು. ಬಟ್ ಹನ್ನೆರಡು ನಿಮಿಷದ ಅಂತರದೊಳಗಡೆ ಇಲ್ಲಿ ಗಂಟೆ ಬಾರಿಸಿದ್ರೆ ಅನ್ನೋದು ಮೇನ್ ಮುಖ್ಯ ಆಗುತ್ತೆ. ಸೊ ಇಲ್ಲಿ ನಮ್ಗೆ ಅನ್ಸೋ ಮಟ್ಟಿಗೆ ಒಂದು ಏಯ್ಟಿ ಪರ್ಸೆಂಟ್ ಅಭಿ ಅವರೇ ಕ್ಯಾಪ್ಟನ್ ಆಗಿದ್ದಾರೆ ಅಂತ ನನಗೆ ಅನಿಸ್ತಾ ಇದೆ. ಸೊ ಮಿಕ್ಕ ಟ್ವೆಂಟಿ ಪರ್ಸೆಂಟ್ ಅಲ್ಲಿ ಏನೋ ಹನ್ನೆರಡು ನಿಮಿಷದೊಳಗೆ ಗಂಟೆ ಬಾರಿಸಿದೆ ಇಲ್ವಾ ಅನ್ನೋದು ಕೂಡ ಇಲ್ಲಿ ಮ್ಯಾಟರ್ ಆಗುತ್ತೆ. ಬಟ್ ಇಲ್ಲಿ ಅಶ್ವಿನಿ ಅವ್ರನ್ನ ಸಖತ್ತಾಗಿ ಉರ್ಸ್ತದೆ ಅಂತ ಹೇಳ್ಬೋದು gilli. ಸೊ ಈ ಒಂದು ಪ್ರೊಮೋ ನಿಮ್ಗೆ ಯಾವ ರೀತಿ ಅನಿಸ್ತು ಅಂತ ಹೇಳಿ, gilli ನಿನ್ನೆ ಟಾಸ್ಕ್ ಯಾವ ರೀತಿ ಆಡಿದ ಅದನ್ನು ಕೂಡ ಕಮೆಂಟ್ ಮಾಡಿ. ಸಖತ್ತಾಗಿ ಆಡಿದ ಅಂತ ಹೇಳ್ಬೋದು. ಎಷ್ಟು ಬೇಗ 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 ಗೇಮ್ ಆಡಿ ಮುಗಿಸ ಅಂತಂದ್ರೆ ಅಶ್ವಿನಿ ಅವರಿಗೆ ಇನ್ನೂ ಅವ್ರು ಪಜಲ್ಲೇ ಕಂಪ್ಲೀಟ್ ಮಾಡಿರಲ್ಲ, ಅಷ್ಟು ಬೇಗ ಗೇಮ್ ಆಡಿ ಮುಗಿಸ ಅಂತ ಹೇಳ್ಬೋದು. ತುಂಬಾ ಸಖತ್ತಾಗಿ ಆಡಿದ್ರು, ನನಗಂತೂ ತುಂಬಾ ಸಖತ್ತಾಗಿ ಇಷ್ಟ ಆಯ್ತು. ಬಟ್ ಈ ಕ್ಯಾಪ್ಟನ್ಸಿ ಟಾಸ್ಕ್ ಅಂತ ಬಂದಾಗ ರಾಶಿಕಾ ಮತ್ತೆ ಧ್ರುವಂತಿಗೆ ಇಲ್ಲಿ ಮೋಸ ಆಯ್ತು ಅಂತ ನನಗೆ ಅನಿಸುತ್ತೆ. ಸೊ ನೋಡೋಣ ಇವತ್ತಿನ ಒಂದು ಎಪಿಸೋಡ್ ಅಲ್ಲಿ ಯಾವ ರೀತಿ ಇರುತ್ತೆ, ಏನೆಲ್ಲ ಆಯ್ತು, ಸೊ ಗೇಮ್ನ ಯಾವ ರೀತಿ ಕೊಟ್ಟಿದ್ದಾರೆ, ಏನ್ ಕಟ್ಕೊಟ್ಟಿದ್ದಾರೆ ಅಂತ ನೋಡೋಣ. ಸೊ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಎಲ್ಲರಿಗೂ ನಮಸ್ಕಾರ.